ಯಾಕೆ ರಾಮ ಈ ದೇಶದಲ್ಲಿ ಪ್ರಿಯನಾಗ್ತಾನೆ ಅಂತಂದರೆ ಅವನು ಏಕಾಂಗಿ ಅಲ್ಲ, ಅವನು ಸ್ವಾರ್ಥಿ ಅಲ್ಲ, ಅವನು ಅಧಿಕಾರಕ್ಕೆ ಏನನ್ನು ಬೇಕಾದರೂ ಮಾಡಬಲ್ಲಂಥ ಸರ್ವಾಧಿಕಾರಿ ಅಲ್ಲ, ಅವನೊಬ್ಬ ಅಪ್ಪಟ ಮನುಷ್ಯ. H S. ವಿ ಅವರನ್ನು ನಾವು ಬಹಳ ಮುಖ್ಯವಾಗಿ ಗುರುತಿಸೋದು ಕನ್ನಡದ ಒಬ್ಬ ಮುಖ್ಯವಾದ ಕವಿ ಅಂತ. ಆದರೆ ಒಬ್ಬ ಮುಖ್ಯವಾದ ಕವಿಯೂ ಆಗಿ ಜನಪ್ರಿಯ ಕವಿಯೂ ಆಗಿರೋದು ಒಂದು ಕಷ್ಟದ ಮತ್ತು ಒಂದು ವಿಶೇಷದ ಸಂಗತಿ ಅನ್ನೋದಾದರೆ, ಅಂಥ ವಿಶೇಷದ ಸಂಗತಿ H S. ವಿ ಅವರ ಮಟ್ಟಿಗೆ ಘಟಿಸಿದೆ ಅನ್ನೋದ್ರಲ್ಲೇನೂ ಅನುಮಾನ ಇಲ್ಲ. ಇನ್ನು ಕನ್ನಡ ಕಾವ್ಯಕ್ಕೆ ಹೆಚ್ಚಿನ ಓದುಗರನ್ನು ದಕ್ಕಿಸಿಕೊಟ್ಟ ಮತ್ತು ಅವರಲ್ಲಿ ಒಂದು ಕಾವ್ಯದ ಅಭಿರುಚಿಯನ್ನು ಹೆಚ್ಚಿಸಿದ ಹೆಗ್ಗಳಿಕೆ ಕೂಡ H S. ವಿ ಅವರಿಗೆ ಹೋಗುತ್ತೆ. ನಾನು ಆ ಹೆಣ್ಮಗಳಿಗೇನೋ ಹೇಳಿದ್ದೆ, ನೀವೊಂದು PhD ಮಾಡ್ತಿದ್ದೀರಾ ಅವ್ರ ಮೇಲೆ, ಅದನ್ನೆಲ್ಲ ಇಡಿಯಾಗಿ ಓದಬೇಕು, ನೀವು ಒಂದೊಂದನ್ನು ಓದಿದ ಮೇಲೂ ನೋಟ್ಸ್ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿದ್ದೆ ನಾನು. ಕಳೆದ ವಾರದಿಂದ ನಾನು H S. ವಿ ಅವ್ರನ್ನ ಇನ್ನೊಂದ್ಸಲ ಓದೋಣ ಅಂತ ಪ್ರಯತ್ನ ಪಟ್ಟರೆ ಆ ಗಾಬರಿ ನನಗೇ ಆಯಿತು, ನಾನು ಇದನ್ನು ಓದಿ ಮುಗ್ಸೋಕ್ಕಾಗತ್ತಾ ಅಂತ. ನೋಡಿ, ಅವರು ಸಣ್ಣ ಕಥೆಯೂ ಸೇರಿದ ಹಾಗೆ ಅವ್ರು ಬರೆದಿರೋ ಸಣ್ಣ ಕಥೆಗಳು ತುಂಬ ಜನ ಗೊತ್ತಿಲ್ಲ ಅನ್ನೋದು ಬೇರೆ ವಿಷಯ. ಆದರೆ ಸಣ್ಣ ಕತೆ ಬರೆದಿದ್ದಾರೆ, ಮಕ್ಕಳ ಕವಿತೆ, ಮಕ್ಕಳಿಗಾಗಿ ಒಂದು ಕಾದಂಬರಿ, ಮತ್ತು ಅವ್ರು ಬರೆದಿರುವಂಥ ಅನೇಕ ನಾಟಕಗಳು, ಅವ್ರು ಮಾಡಿರುವಂಥ ಅನುವಾದಗಳು, ಅನುವಾದಕ್ಕಾಗಿ ಅವ್ರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ಬಂದಿದೆ. ಇದೆಲ್ಲದರ ಜೊತೆಗೆ ಒಂದು ಕಡೆಯಲ್ಲಿ ಹೀಗೆ ಕಾವ್ಯದ ಓದುಗರನ್ನು ಹೆಚ್ಚಿಸಿದ್ದು ಇವರ ಕಾವ್ಯದ ಹೆಗ್ಗಳಿಕೆ ಅನ್ನೋದಾದರೆ, ಕಳೆದ 10-15 ವರ್ಷದಿಂದ ಅಥವಾ 2 ದಶಕದಿಂದ H S. ವಿ ಅವರು ಮಾಡ್ತಿರುವ ಒಂದು ಪ್ರಯೋಗ ಇದೆಯಲ್ಲ, ನಮ್ಮ ಹಳಗನ್ನಡದ ಕಾವ್ಯವನ್ನು, ಆ ಕಾವ್ಯದ ಬಹಳ ಮುಖ್ಯವಾದ ಕಾವ್ಯ ಕೃತಿಗಳನ್ನು ಹೀಗೆ ತಿಳಿಗನ್ನಡ ಅವತರಣಿಕೆ ಅಂತ ಕರೀತಾರೆ ಅವರು. ಆ ತಿಳಿಗನ್ನಡ ಅವತರಣದಲ್ಲಿ ತಂದುಕೊಡುವ ಇನ್ನೊಂದು ಹೊಸ ಸಾಹಸವನ್ನು, ಒಂದು ಹೊಸ ಪ್ರಯೋಗವನ್ನು ಅವ್ರು ಮಾಡಿದ್ದಾರೆ. ಮತ್ತು ಅಂಥ ಪ್ರಯೋಗವನ್ನು ಕೈಗೊಳ್ಳೋದ್ರ ಹಿಂದೆ ಕೂಡ H S. ವಿ ಅವರಿಗೆ ಸಾಹಿತ್ಯಕ್ಕೆ ಹೆಚ್ಚಿನ ಓದುಗರನ್ನು ದಕ್ಕಿಸಿಕೊಡುವ ಮತ್ತು ಕನ್ನಡದ ಮಹತ್ವದ ಕೃತಿಗಳನ್ನು ಓದುಗರಿಗೆ ತಲುಪಿಸುವ, ಸಾಮಾನ್ಯ ಓದುಗರಿಗೆ ತಲುಪಿಸುವ ಒಂದು ಬಹಳ ದೊಡ್ಡ ಉದ್ದೇಶ ಅವರಲ್ಲಿದೆ ಅಂತ ನನಗೆ ಅನಿಸುತ್ತೆ. ಅಂಥ ಉದ್ದೇಶದಲ್ಲಿ ಅವರು ಮಾಡಿದ ಈ ಪ್ರಯೋಗಗಳಿದಾವಲ್ಲ, ಉದಾಹರಣೆಗೆ ಆದಿಪುರಾಣ ತಿಳಿಗನ್ನಡ ಅವತರಣ, ಅದರಲ್ಲಿ ಅವರ ಅನುವಾದ ಅನ್ನೋದನ್ನು ಅನುವಾದ ಅಂತ ಕರೆಯೋಕ್ಕಾಗಲ್ವೇನೋ, ಆ ಹೊಸಗನ್ನಡ ಅವತರಣವನ್ನು ಅದೆಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಆ ಹಳಗನ್ನಡದ ಪದ್ಯ, ಪಂಪನ ಆದಿಪುರಾಣದ ಪದ್ಯ, ಬಿಡದೆ ತೋಳಂ ತೋಳಂ ಸಡಿಲಿಸದೆ ಅನ್ನುವ ಪದ್ಯ ಇದೆಯಲ್ವಾ, ಪ್ರಾಣಮನಂದೊಡಗಳೆದರ್ ಓಪರೋಪರೋಳ್ ಒಡಸಾಯಲ್ ಒಡೆಗುಂ ಪಡೆದರ್ ಇನ್ನವೇಂ ಸೈಪೊಳವೇ ಅನ್ನುವ ಆ ಪದ್ಯವನ್ನ H S. ವಿ ಹೇಗೆ ತರ್ತಾರೆ ನೋಡಿ ಆ ಒಂದು ಆಧುನಿಕ ಕನ್ನಡಕ್ಕೆ. ಬಿಡದೆ ಹೊಗೆ ಸುತ್ತಲೂ ತೋಳನ್ನು ಸಡಿಲಿಸದೆ ಪ್ರಾಣವಲ್ಲಭರು ಪ್ರಾಣವನ್ನಂದು ಒಡನೊಡನೆ ತೊರೆದರು, ಪ್ರಿಯರು ಒಡನಳಿವ ಪುಣ್ಯಕ್ಕಿಂತ ಬೇರೊಂದು ಪುಣ್ಯ ಉಂಟೆ, ಪ್ರಿಯರು ಒಡನಳಿವ ಪುಣ್ಯಕ್ಕಿಂತ ಬೇರೊಂದು ಪುಣ್ಯ ಉಂಟೆ, ಓಪರ್ ಓಪರೋಳ್ ಒಡಸಾಯಲ್ ಒಡೆಗುಂ ಪಡೆದರ್ ಇನ್ನವೇಂ ಸೈಪೊಳವೆ.
ಅದೇ ಲಯ ಬಂದಿದೆ, ಅದೇ ಕೆಲವು ಪದಗಳನ್ನು ಅವ್ರು ಬಳಸ್ಕೋತಾರೆ. ಆದರೆ ಓದ್ತಾ ಇರುವ ಹೊತ್ತಿಗೆ ಎಷ್ಟು ಸರಳವಾದ ಕನ್ನಡ ಮತ್ತು ಯಾವ ಪಂಪನನ್ನು ಕಬ್ಬಿಣದ ಕಡಲೆ ಅಂತ ಹೇಳಲಾಗುತ್ತೋ, ಹಳಗನ್ನಡವನ್ನು ಇಡೋ ಅಗತ್ಯವೇ ಇಲ್ಲ ಅಂತ ಅನೇಕ ಜನ ವಿದ್ವಾಂಸರು ವಾದ ಮಾಡ್ತಾರೋ ಅಂಥ ಹೊತ್ತಿನಲ್ಲಿ ಆ ಕಾವ್ಯದ ಶಿಲ್ಪ, ಆ ಕಾವ್ಯದ ಅರ್ಥ, ಆ ಕಾವ್ಯದ ಚೆಲುವು ಯಾವುದು ಕೆಡದೆ ಇರುವ ಹಾಗೆ ಅದನ್ನು ಹೀಗೆ ಕನ್ನಡಕ್ಕೆ ತರಕ್ಕಾಗುತ್ತಲ್ಲ HSV ಅವರಿಗೆ, ಅದು ನಿಜವಾಗಿ ಒಂದು ದೊಡ್ಡ ಸಂಗತಿ ಅಂತ ಅನಿಸುತ್ತೆ. ಇಂಥ ತಿಳಿಗನ್ನಡ ಅವತರಣಗಳ ಬಗೆಗೆ ನಮಗೆ ಕೆಲವು ಏನೋ ತಕರಾರುಗಳಿರಬಹುದು, ಅದು ಬೇರೆಯ ಮಾತು. ಆದರೆ ಪಂಪನನ್ನಿರಬಹುದು, ಕುಮಾರವ್ಯಾಸನನ್ನಿದ್ದಿರಬಹುದು, ಅವರನ್ನು ಹೀಗೆ ಅನೇಕ ಓದುಗರಿಗೆ ತಲುಪಿಸಿದ್ದಿದೆಯಲ್ಲ, ಅದು ದೊಡ್ಡ ಸಾಧನೆ ಅಂತಲೇ ನಾನು ಯಾವಾಗಲೂ ತಿಳ್ಕೊಂಡಿದ್ದೀನಿ. ಇವರ ಸಹೃದಯತೆ ಬಗೆಗೆ ಒಂದು ಮಾತನ್ನು ಹೇಳ್ಬೋದು ಅಂತ ಅನ್ಸುತ್ತೆ ಮಧ್ಯದಲ್ಲಿ. ಇವ್ರದೊಂದು ಅನುವಾದಗಳ ಸಂಕಲನಕ್ಕೆ ಮೇಷ್ಟ್ರು ನನಗೊಂದು ಮುನ್ನುಡಿಯನ್ನು ಬರೆಯೋದಕ್ಕೆ ಕೇಳಿದರು. ಅದನ್ನು ಬರೆಯುವಾಗ ಮಗಳಿಗೊಂದು ಪ್ರಾರ್ಥನೆ, ಏಟ್ಸನ ಪ್ರೇಯರ್ ಫಾರ್ my daughter ಇದೆಯಲ್ಲ, ಅದನ್ನು ಮೂವರು ಅನುವಾದ ಮಾಡಿದಾರಲ್ವ, ಮೂರು ಅನುವಾದಗಳನ್ನ ಇಟ್ಕೊಂಡಿದ್ದೆ ನಾನು ಕಣ್ಣೆದುರಿಗೆ. NSL ಮಾಡಿರೋದು, URA ಅವ್ರು ಮಾಡಿರೋದು ಮತ್ತು HSV ಅವ್ರು ಮಾಡಿರೋದು. ಮೂರನ್ನು ಮತ್ತೆ ಮತ್ತೆ ಓದಿದ ಮೇಲೆ ನನಗೆ ಅನಿಸಿದ್ದು NSL ಅವ್ರದ್ದು ಇದೆಯಲ್ಲ, ಲಕ್ಷ್ಮೀನಾರಾಯಣ ಭಟ್ರ ಅನುವಾದವೇ ಅತ್ಯುತ್ತಮವಾದ ಅನುವಾದ ಅಂತ. ಆ ಪದ್ಯದ ಮಟ್ಟಿಗೆ ಅವ್ರದ್ದೇ ಅತ್ಯುತ್ತಮವಾದ ಅನುವಾದ. ಇವರಿಬ್ಬರದ್ದು ಅದಕ್ಕಿಂತ ಸ್ವಲ್ಪ ಏನೋ ಕೆಲವು ತೊಡಕುಗಳಿದೆ ಅಂತ ನನಗೆ ಅನಿಸಿತ್ತು. ನಾನು ಮುನ್ನುಡಿಯಲ್ಲೇ ಅದನ್ನು ಬರೆದಾಗಲೂ ಮೇಷ್ಟ್ರು ಒಂದು ಚೂರು ಬೇಜಾರು ಮಾಡಿಕೊಳ್ಳದೆ ನನ್ನ ನಿರೀಕ್ಷೆಗೆ ವಿರುದ್ಧವಾಗಿ ಅವ್ರು ಹೇಳಿದ್ದು ಏನು ಅಂದರೆ, ನೀನು ಹೇಳಿದ್ದು ತುಂಬ ಸರಿಯಾಗಿದೆ, ನನಗೂ ಹಾಗೆ ಅನಿಸಿತ್ತು ಅಂತ. ಅದು ಒಬ್ಬ ನಿಜವಾದ ಕವಿ ಎಲ್ಲ ಹೊತ್ತಿನಲ್ಲೂ ಉಳಿಸ್ಕೊಳ್ಬೇಕಾಗಿರುವ ಒಂದು ಸಂಗತಿ ಅಂತ ನನಗೆ ಅನಿಸುತ್ತೆ. ಇಷ್ಟಾದಮೇಲೆ ಅವರ ಉತ್ತರಾಯಣ, ನನಗೆ 10-10 ನಿಮಿಷ ಕೊಟ್ಟಿದ್ದಾರೆ ಒಬ್ಬೊಬ್ಬರ ಮೇಲೆ ಮಾತಾಡೋಕ್ಕೆ, ಅದರಿಂದ 10 ನಿಮಿಷದಲ್ಲಿ ನಾನು ಮುಗಿಸ್ಬೇಕು. ಉತ್ತರಾಯಣ ಕವಿತೆ ಇದೆಯಲ್ಲ HSV ಅವ್ರದ್ದು, ನನ್ನ ಪ್ರಕಾರ ಇದು ಸಖಿಗೀತದ ನಂತರದ ಅತ್ಯುತ್ತಮವಾದ ಒಂದು ಸಖ್ಯಗೀತೆ ಅಥವಾ ಒಂದು ದಾಂಪತ್ಯ ಗೀತೆ ಇದು ಅಂತ ನನಗೆ ಅನಿಸುತ್ತೆ. ಯಾಕೆ ಹಾಗನ್ಸುತ್ತೆ ನನಗೆ ಅಂದರೆ, ಸಖಿಗೀತ ಬೇಂದ್ರೆಯವರು ಪಕ್ಕದಲ್ಲಿ ಹೆಂಡತಿ ಇರೋವಾಗ್ಲೇನೆ ಅವರು ಒಂದು ಏನು ಕರಿಬೋದು, ಒಂದು ಹೊಸ ಹುಟ್ಟನ್ನು ಪಡ್ಕೊಳ್ಳೋದಕ್ಕೆ ನಡೆಸಿದ ಒಂದು ಮಹಾಪ್ರಯಾಣ ಅಂತ ನನಗೆ ಅನಿಸುತ್ತೆ. ಯಾವ ಬೇಂದ್ರೆ ಮನದನ್ನೇ ಎಂಥ ಪದ್ಯವನ್ನು ಬರೆದವರು, ಆಡದಿರು ಎನಗೆ ಇದಿರಾಡದಿರು ಅಂತ ಹೇಳಿದವರು, ಅಂತಹ ಬೇಂದ್ರೆ ಕೊನೆಗೆ ಸಖಿ ನಮ್ಮ ಸಖ್ಯಾದ ಅಂತ ಬರೆದ್ರಲ್ಲ, ಅಲ್ಲಿಂದ ಅಲ್ಲಿಯವರೆಗಿನ ದೊಡ್ಡ ರೂಪಾಂತರ ಇದೆಯಲ್ವಾ, ಅಂಥ ರೂಪಾಂತರದ ಅಥವಾ ಒಂದು ಮರುಪ್ರಯಾಣವನ್ನ, ಒಂದು ಹಿಮ್ಮುಖ ಪ್ರಯಾಣವನ್ನ, ಅಥವಾ ಇನ್ನೂ ನೇರವಾಗಿ ಹೇಳ್ಬೇಕಂದ್ರೆ ಒಂದು ಆತ್ಮಶೋಧ ಈ ಇಡೀ ಕವಿತೆನಲ್ಲಿದೆ, ಉತ್ತರಾಯಣ ಕವಿತೆನಲ್ಲಿ.
ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೀತಿ ನಿಜ, ಆದರೆ ಗಂಡಿನ ಅಕಾರಣವಾದ ಅಹಂಕಾರ ಏನೇನನ್ನ ಏನೇನನ್ನ ಮಾಡಿರಬಹುದು. ನಾನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಕೆ ಮೇಲೊಂದು ದಬ್ಬಾಳಿಕೆ ನಡೆಸಿರಬಹುದು. ಈಗ ಆಕೆಯನ್ನು ಕಳ್ಕೊಂಡಾದ್ಮೇಲೆ ನನಗೆ ಕಳ್ಕೊಂಡ ದುಃಖ ಇದೆ ನಿಜ, ಆದರೆ ಇರುವಷ್ಟು ಹೊತ್ತು ಆಕೆ ನನಗೆ ಕೊಟ್ಟಿದ್ದು, ನಾನು ಆಕೆ ಕೊಟ್ಟಿದ್ದು ಎಲ್ಲ ಅದ್ಭುತವಾಗೇ ಇದೆ ನಿಜ. ಆದರೂ ಎಲ್ಲೋ ಎಲ್ಲೋ ನಾನು ಮಾಡಿರಬಹುದಾದ ಸಣ್ಣ ಪುಟ್ಟ ದ್ರೋಹಗಳು, ತಪ್ಪುಗಳು ಅವೆಲ್ಲವೂ ಸೇರಿ ಈತನಲ್ಲಿ ಬರುವ ಒಂದು ಹೊಸ ಆಲೋಚನೆ ಇದೆಯಲ್ವ, ಆತನೇ ಒಂದು ಮರುಹುಟ್ಟನ್ನು ಪಡೆಯೋದಿದೆಯಲ್ಲ, ಅದು ಈ ಕವಿತೆಯಲ್ಲಿ ತುಂಬ ಚೆನ್ನಾಗಿ ಮೂಡಿದೆ ಅಂತ ನನಗನ್ಸುತ್ತೆ. ಮತ್ತು ಈ ಪ್ರಕ್ರಿಯೆ, ಒಂದು ಪೊರೆಯನ್ನ ಕಳಚುವ ಪ್ರಕ್ರಿಯೆ ಅವರ ಹೆಂಡತಿಯ ಅನಾರೋಗ್ಯದಲ್ಲೇ ಶುರು ಆಗಿದೆ ಅನ್ನೋದು ನಮಗಿಲ್ಲಿ ಗೊತ್ತಾಗತ್ತೆ. ಯಾವ ಒಡಲು ಅನ್ನೋದು ಒಂದು ಭೋಗದ ಒಂದು ಕಡಲಾಗಿತ್ತು, ಯಾವಾಗ ಬೇಕು ಬೇಕಂದಾಗೆಲ್ಲ ಬಯಸಿದಾಗ ಅದು ಕೊಟ್ಟಿದೆಯೋ ಹಾಗೆ ಕೊಟ್ಟ ಆ ಭೋಗದ ಆ ದೇಹ ಇವತ್ತು ಏನಾಗಿ ಹೋಗಿದೆ? ಆ ದೇಹದ ಬಗೆಗೆ ಇವತ್ತು ಒಂದು ತಿರಸ್ಕಾರ ಇರ್ಬೋದು, ಅಯ್ಯೋ ಈ ಬದುಕಿನ ನಶ್ವರತೆಯೇ ಅಂತ ಒಂದು ವಿಷಾದ ಹುಟ್ಟಬಹುದು. ಆದರೆ ಅದಕ್ಕಿಂತ ವಿರುದ್ಧವಾಗಿ ಈ ಕವಿತೆ ತಳೆಯುವ ನಿಲುವಿದೆಯಲ್ಲ, ಅದು ತುಂಬ ಅಮೇಝಿಂಗ್ ಅಂತ ನನ್ಗನ್ಸುತ್ತೆ. ಅವ್ರಿಗನ್ಸುತ್ತೆ ಈ ಒಡಲಿದು ಸೇವಾ ಕ್ಷೇತ್ರ ಅಂತ. ಅಲ್ಲಲ್ಲ, ಅದರ ಹಿಂದಿನ ಸ್ಟ್ಯಾನ್ಸದಲ್ಲಿ ಅವ್ರು ಹೇಳ್ತಾರೆ, ನಿರುಪಯುಕ್ತ ನಿನ್ನೀ ದೇಹ ತಿನ್ನಲಿಕ್ಕಿಲ್ಲ ಉಣ್ಣಲಿಕ್ಕಿಲ್ಲ ಕೊಡಲಿಕ್ಕಿಲ್ಲ ಪಡಲಿಕ್ಕಿಲ್ಲ, ಯಕೃತ್ತಿನ ವಿಕೃತಿಗೆ ತುತ್ತು ಇಡೀ ಒಡಲು, ರಸ ಸರಸ್ಸಾಗಿ ಉನ್ಮುಖ ಸುಖೋನ್ಮಾದದಲ್ಲಿ ತೇಲಿಸಿ ಮುಳುಗಿಸಿ ಸುಳಿ ಸುತ್ತಿ ತಳಕ್ಕೆಳೆದ ಇದೇ ದೇಹ ಈಗ ತತ್ತರಿಸುವಡಿಗೆ ವ್ಯರ್ಥ ಭಾರ. ಅಲ್ಲಲ್ಲ, ನಿನ್ನ ಒಡಲೀಗ ಸೇವಾ ಕಾರ್ಯಕ್ಕೆ ತೆರೆದ ಪವಿತ್ರ ಕ್ಷೇತ್ರ. ಅನಾರೋಗ್ಯಕ್ಕೆ ತುತ್ತಾಗಿರುವ ಆ ಹೆಂಡತಿಯ ದೇಹ ಒಂದು ತಿರಸ್ಕಾರವನ್ನ, ಒಂದು ಅಸಹ್ಯವನ್ನ, ಒಂದು ಭಯವನ್ನ, ಏನೆಲ್ಲವನ್ನು ಹುಟ್ಟಿಸಬಹುದು. ಆ ದೇಹ ಈ ಹೊತ್ತಿನಲ್ಲಿ ಕವಿಗೆ ಒಂದು ಸೇವಾ ಕ್ಷೇತ್ರವಾಗಿ ಕಾಣಿಸುತ್ತೆ, ಪವಿತ್ರ ಕ್ಷೇತ್ರವಾಗಿ ಕಾಣಿಸುತ್ತೆ. ಮೆಲ್ಲ ಮೆಲ್ಲಗೆ ಕಾಲೊತ್ತುವೆ, ಕಣ್ಣಲ್ಲಿ ತೇಲಿ ಹೋಗುವ ಕ್ಷಣ ನೆಮ್ಮದಿ ಅಲ್ಲೇ ಅಲೆ ಹುಟ್ಟಿಸಿದ್ದೆ ಈ ಕೈಯ ಕೈಂಕರ್ಯ, ಇಗೋ ಹಿಡಿದ ತೊಡೆಯ ಸ್ನಾಯುಗೆ ನಿಷ್ಕಾಮದಿಂದ ಮೂವತ್ತಿ ಮೆತ್ತಿ ಮೃದುವಾಗಿ ಆಡಿಸುವೆ ಕೈ, ಹಾಯೆನಿಸಿ ನಿರಾಳವಾಗುವ ಉಸಿರಾಟ ವಾಲಿಸುತ್ತ ಸ್ಪೂನಲ್ಲಿ ಗುಟುಕು ಗುಟುಕು ಗಂಜಿಯೂಡಿಸುತ್ತ ತುಟಿಯೊದ್ದೆಯೊಲ್ಲಿ ಮೆಲ್ಲಗೆ ಅರಳಿ ಬಾಡುವ ನಗೆಯೆಸಳು ನೋಡುವೆ. ನಿರುಪಯುಕ್ತವಲ್ಲ ಈ ದೇಹ ಸೇವಾಯೋಗಕ್ಕೆ ಈಗಷ್ಟೇ ನನ್ನಿಷ್ಟ ದೈವ ತೆರೆದ ಸೇವಾ ಕ್ಷೇತ್ರ.
ಒಂದು ದಾಂಪತ್ಯ ಮಾಗೋದು ಅಂದ್ರೆ ಏನು, ಒಂದು ದಾಂಪತ್ಯ ಇದ್ದಾಗಲೂ ಹೋದ ಮೇಲೆ ಉಳ್ಕೊಳ್ಳೋದು ಅಂದರೆ ಏನು, ಅದರಲ್ಲಿರಬೇಕಾಗಿರೋದು ಒಂದು ಶುದ್ಧ ಗೌರವ, ಒಂದು ಪ್ರೀತಿ, ಒಂದು ಕಾಳಜಿ. ತುಂಬ ಚೆನ್ನಾಗಿ ಹೇಳುವ ಒಂದು ಕವಿತೆ ಇದು. ಇಷ್ಟು ಇದನ್ನು ಮೆಚ್ಕೊಳ್ತಾ ಇರುವಾಗಲೇ ಇದರ ಮೊದಲನೇ ಪದ್ಯ ಶ್ರೀ ಸಂಸಾರಿ ಅಂತ ನಂಗೆ ತುಂಬ ಇಷ್ಟವಾದ ಒಂದು ಕವಿತೆ. ಆದರೆ ಈ ಪದ್ಯ ಓದ್ತಿರುವಾಗ ಮತ್ತೆ ಒಂಚೂರು ಕೋಪ ಬಂತು, ಮೇಷ್ಟ್ರ ಜೊತೆಲಿ ಜಗಳ ಆಡಬೇಕು ಅಂತ. ಈ ಶ್ರೀ ಸಂಸಾರಿ ಕವಿತೆಯಲ್ಲಿ HSV Rama ಅನ್ನುವವನು ಯಾಕೆ ಈ ದೇಶದ ಒಂದು ಆರಾಧ್ಯ ದೈವ ಆಗಿರಬಹುದು ಅನ್ನೋದ್ರ ಒಂದು ಸಣ್ಣ ಸೂಚನೆಯನ್ನು ಕೊಡ್ತಾ ಹೋಗ್ತಾರೆ. ಯಾಕೆ ರಾಮ ಈ ದೇಶದಲ್ಲಿ ಪ್ರಿಯನಾಗ್ತಾನೆ ಅಂತಂದರೆ ಅವನು ಏಕಾಂಗಿ ಅಲ್ಲ, ಅವನು ಸ್ವಾರ್ಥಿ ಅಲ್ಲ, ಅವನು ಅಧಿಕಾರಕ್ಕೆ ಏನನ್ ಬೇಕಾದರೂ ಮಾಡಬಲ್ಲಂಥ ಸರ್ವಾಧಿಕಾರಿ ಅಲ್ಲ, ಅವನೊಬ್ಬ ಅಪ್ಪಟ ಮನುಷ್ಯ. ಅವನಿಗೆ ತನ್ನ ಕುಟುಂಬ ತುಂಬ, ಆ ಕುಟುಂಬದಲ್ಲಿರುವ ಎಲ್ಲರನ್ನೂ ಅವನು ಬರೀ ಪ್ರೀತಿಸೋದಿಲ್ಲ, ಅಲ್ಲಿರುವ ಎಲ್ಲರನ್ನೂ ಅವನು ಗೌರವಿಸ್ತಾನೆ. ಎಷ್ಟರ ಮಟ್ಟಿಗೆ? ಅವನ ಹೆಗಲ ಮೇಲೆ ಆ ಅಳಿಲನ್ನು ಕೂರಿಸ್ಕೊಳ್ಳುವ ಮಟ್ಟಿಗೆ. ಯಾವುದನ್ನು ನಾವು ಶರಣ ಕಲ್ಪನೆ ಅಂತ ಕರಿತೀವೋ, ಶರಣನಾದವನು ಅವನ ಇಡೀ ಬದುಕನ್ನು, ಅವನ ವ್ಯಕ್ತಿತ್ವವನ್ನು ಎಲ್ಲವನ್ನೂ ಸಮುದಾಯಕ್ಕೆ ಲಯಗೊಳಿಸ್ಕೊಳ್ತಾ ಹೋಗಬೇಕು, ಅವನು ಮಾತ್ರ ಅಪ್ಪಟ ಶರಣನಾಗ್ತಾನೆ ಅನ್ನೋದಾದರೆ, ರಾಮ ಹಾಗೆ ಸಮುದಾಯಕ್ಕೆ ಆ ಕಲ್ಯಾಣ ಪ್ರಜ್ಞೆಗೆ ತನ್ನನ್ನು ತಾನು ಕೊಟ್ಕೊಂಡವನು. ಇದನ್ನಿಷ್ಟು ಘನವಾಗಿ ಬರೆದಂಥ HSV ಮೊನ್ನೆ ಭಾನುವಾರ ರಾಮನ ಮೇಲೆ ಅಂಥ ಒಂದು ಪದ್ಯ ಬರೆದ್ಬಿಟ್ರಲ್ಲ ಅಂತ ತುಂಬ ದುಃಖ, ಕೋಪ. ಇದಾದ್ಮೇಲೂ ಮೇಷ್ಟ್ರ ಜೊತೆಯಲ್ಲಿ ಇವಾಗ ಜಗಳಾಡೋಕ್ಕಾಗಲ್ಲ ಅವ್ರ ಜೊತೆನೆಲ್ಲ, ಅದು ಬೇರೆ ವಿಷಯ. ಆದರೆ ತುಂಬ ಕೋಪ ಬಂತು ನನಗೆ. ಆದರೆ ನಾ ಹೇಳ್ತೀನಿ, ಕನ್ನಡದಲ್ಲಿ ಉಳಿಯೋದು ಶ್ರೀ ಸಂಸಾರಿ ಕವಿತೆನೇ ಹೊರತು ಅವ್ರು ಮೊನ್ನೆ ಬರೆದ ಕವಿತೆ ಅಲ್ಲ. ಇರಲಿ. ಮತ್ತು ಮೇಷ್ಟ್ರ ಜೊತೆಯಲ್ಲಿ ಅಷ್ಟು ಜಗಳ ಆಡುವ ಹಕ್ಕು ನನಗಿದೆ ಮತ್ತು ಆ ಜಗಳ ಆಡೋದಕ್ಕೆ ಅವ್ರು ಯಾವಾಗಲೂ ಸಿದ್ಧವಾಗಿರ್ತಾರೆ ಅಂತ ಒಂದು ಆರೋಗ್ಯಪೂರ್ಣವಾದ ಮನಸ್ಸು ಮೇಷ್ಟ್ರಿಗೆ ಇದೆ. ಈ ಅನಾತ್ಮ ಕಥನದಲ್ಲಿ ಯಾವ ಜೀವನ ಪ್ರೀತಿಯ ಬಗೆಗೆ GSS ಅವರ ಮೇಲಿನ ಆ ಹೋಳಿಗೆದನ್ನೆಲ್ಲ ಇವ್ರು ಹೇಳ್ತಾ ಇದ್ರು ಬೂದಾಳವರು, ಅಂಥ ಅದು ಎಷ್ಟು ಪ್ರಸಂಗಗಳನ್ನ HSV ಬರೆದಿದ್ದಾರೆ ಅಂತಂದರೆ ಒಂದು ಐದಾರನ್ನ ನಾವು ಟೆಕ್ಸ್ಟಿಗೆ ಹಾಕ್ಕೊಂಡಿದ್ದೀವಿ. ಅದರೊಳಗಾಗಿ ಸುರಿಮಳೆಯ ಇರುಳಲ್ಲಿ ಪಡವಲಕಾಯಿ ತವ್ವೆ ಅನ್ನುವ ಆ ಲೇಖನ ನಾವು ಓದಿ ನನ್ನ ಒಬ್ಬ ಸ್ಟೂಡೆಂಟ್, ಒಬ್ಬ ಮುಸ್ಲಿಂ ಹುಡುಗಿ, ಮೇಡಮ್ ತವ್ವೆ ಅಂದರೆ ಏನು, ಅದು ಹೆಂಗಿರುತ್ತೆ ಅಂತ ಅವಳು ಕೇಳ್ತಾ ಇದ್ಲು. ಅವಳಿಗೆ ಹೇಳಿದ್ದೀನಿ, ಇವಾಗ HSV ಮನೆಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ನಿನ್ನ ಮನೆಗೆ ಬಾ, ನಾನು ನಿನಗೆ ಮಾಡ್ಕೊಡ್ತೀನಿ ಅಂತ. ಸೊ ಹೀಗೆ ಕನ್ನಡ ನಾಡಿನ ಒಂದು ಪ್ರೀತಿಯನ್ನು ಇಷ್ಟರ ಮಟ್ಟಿಗೆ ಪಡ್ಕೊಂಡಿರುವಂಥ, ಪಡೆದು ಧನ್ಯರಾಗಿರುವ HSV ಅವರಿಗೆ ಈ GSS ಪ್ರಶಸ್ತಿ ಅವರ ಬಳಲಿದ ದೇಹಕ್ಕೆ ಒಂದು ಚೈತನ್ಯವನ್ನು ಕೊಡಲಿ ಅಂತ ಎಲ್ಲರ ಪರವಾಗಿ ನಾನು ಹಾರೈಸ್ತೀನಿ.
ಮುಂದಿನದ್ದು ನನಗೆ ಬಹಳ ಕಷ್ಟದ ಟಾಸ್ಕ್. ಯಾಕೆ ಅಂತಂದರೆ ಅವರು ಇವಾಗ ಒಂದು ಗಂಟೆ ಹಿಂದೆ ನಾನು ಎದುರಿಗೆ ಬಂದಾಗಲೂ ನಾನು ಇವತ್ತು ಇವ್ರ ಮೇಲೆ ಮಾತಾಡಬೇಕು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ನನಗವರ ಮುಖತಃ ಪರಿಚಯವೇ ನನಗೆ ಇರಲಿಲ್ಲ ಟಿ.ಎಸ್. ಸತ್ಯನಾಥ್ ಅವ್ರದ್ದು. ಅವ್ರ ಪಕ್ಕದಲ್ಲಿರೋರನ್ನು ಮಾತಾಡಿಸ್ಬಿಟ್ಟು ನಾನು ವಾಪಸ್ ಬಂದಿದ್ದೆ. ಆಮೇಲೆ ಜಯಂತಿ ಹೇಳಿದ್ರು ಅವರೇ ಟಿ.ಎಸ್. ಸತ್ಯನಾಥ್ ಅಂತ. ಅವರ ಬರವಣಿಗೆಯ ಬಗೆಗೆ, ಅವರ ವಿದ್ವತ್ತಿನ ಬಗೆಗೆ ಅನೇಕರು ಹೇಳಿದ್ದನ್ನು ನಾನು ಕೇಳಿದ್ದೆ, ಆದರೆ ನಾನು ಅವರನ್ನು ನೋಡಿರಲಿಲ್ಲ. ಟಿ.ಎಸ್. ಸತ್ಯನಾಥ್ ಅವರ ನರಬಲಿ ಅನ್ನೋದು ನನಗೆ ಸಿಗಲಿಲ್ಲ ಹುಡುಕಿದ್ರು ಕೂಡ. ಆದರೆ ಅವರ ಕೆಲವು ಇಂಗ್ಲೀಷ್ ಬರಹಗಳು ನನಗೆ ಸಿಕ್ಕಿದ್ವು. ಆ ಅಷ್ಟೂ ಬರಹಗಳನ್ನು ಓದಿದ ಮೇಲೆ ನನಗೆ ಅನಿಸಿದ್ದೇನು ಅಂದರೆ, 70-80ರ ದಶಕ ಏನಿದೆ ಭಾರತದ ಮಟ್ಟಿಗೆ ಅದೊಂದು ನಿರ್ಣಾಯಕವಾದ ಒಂದು ಕಾಲಘಟ್ಟ. ಯಾವ ರಾಜಕೀಯವಾದ ಮತ್ತು ಸಾಮಾಜಿಕವಾದ ಪ್ರಶ್ನೆಗಳನ್ನು ಬಹಳ ಘನವಾಗಿ ಅಂಬೇಡ್ಕರ್ ಎತ್ತಿದ್ರು, ಅದನ್ನು ಸಾಂಸ್ಕೃತಿಕ ನೆಲೆಗೆ ವಿಸ್ತರಿಸುವ ಒಂದು ದೊಡ್ಡ ಪ್ರಯತ್ನ ನಡೆದಿದ್ದು ಆ ಕಾಲಘಟ್ಟದಲ್ಲಿ. ಅಲ್ಲಿನ ಆ ಕಾಲದ ಎಲ್ಲ ಮಹತ್ವದ ಪ್ರಜ್ಞಾಪೂರ್ವಕವಾದ ಪ್ರಗತಿಪರ ಮನಸ್ಸುಗಳು ಮತ್ತೆ ಮತ್ತೆ ಹುಡುಕೋದಕ್ಕೆ ಪ್ರಯತ್ನ ಪಟ್ಟಿದ್ದು ಯಾವುದನ್ನು ಅಂದರೆ ಭಾರತದ ಬಹುತ್ವವನ್ನು. ಈ ಭಾರತದ ಬಹುತ್ವದ ನೆಲೆಗಳು, ಆ ನೆಲೆಗಳಿಗೆ ಒದಗಿರುವಂಥ ಆಪತ್ತು, ಅಲ್ಲಿ ನಾವು ಸೃಷ್ಟಿ ಮಾಡಿಕೊಂಡಿರುವಂಥ ತಾರತಮ್ಯಗಳು, ಆ ಕಾರಣಕ್ಕಾಗಿ ಯಾವುದು ಮೂಲಮುಖಿಯಾಗಬೇಕಾಗಿತ್ತೋ, ಯಾವುದನ್ನು ಮೂಲ ಸಂಸ್ಕೃತಿಯನ್ನು ಗುರುತಿಸಬೇಕಾಗಿತ್ತೋ ಅದನ್ನು ನಾವು ಉಪಸಂಸ್ಕೃತಿ ಅಂತ ಗುರುತಿಸೋದಕ್ಕೆ ಹೊರಟಿದ್ದು. ಅದನ್ನು ಏನೋ ಒಂದು ರಿಯಾಯಿತಿನಲ್ಲಿ, ಏನೋ ಒಂದು ಮೀಸಲಾತಿನಲ್ಲಿ ಅದಕ್ಕೊಂಚೂರು ಜಾಗ ಕೊಡ್ತೀವಿ ಆನುಷಂಗಿಕವಾಗಿ ಅನ್ನುವ ಪ್ರಯತ್ನಗಳನ್ನು ನಡೆಸ್ತಾ ಇದ್ದಿದ್ದು. ಅದನ್ನೆಲ್ಲ ವಿರೋಧಿಸುವ, ಧಿಕ್ಕರಿಸುವ ಒಂದು ಪ್ರಯತ್ನ. ಅದ್ರ ಜೊತೆಗೇನೆ ಆಧುನಿಕತೆಯ ಜೊತೆಗೆ ಭಾರತ ಎದುರಿಸಿದ ಒಂದು ಸಂಘರ್ಷದ ಸಂಬಂಧ ಏನಿದೆ, ಆ ಎರಡನ್ನೂ ನೋಡುವ ಒಂದು ಪ್ರಯತ್ನಗಳು ಆಗ ಶುರುವಾದವು. ಟಿ.ಎಸ್. ಸತ್ಯನಾಥ್ ಅವರು ಅಂಥ ಪ್ರಕ್ರಿಯೆಯ ಒಂದು ಸಕ್ರಿಯ ಭಾಗವಾಗಿದ್ದರು ಅಂತ ನನಗೆ ಅನಿಸುತ್ತೆ. ಅವರ ಅನೇಕ ಪ್ರಬಂಧಗಳ ಟೈಟಲ್ನಲ್ಲಿ ಅವರು ಮ್ಯಾಪಿಂಗ್ ಅನ್ನುವ ಒಂದು ಪದವನ್ನು ಬಳಸ್ತಾರೆ. ಅದೊಂದು ದೊಡ್ಡ ಮೆಟಫರ್ ಅಂತ ನನಗೆ ಅನಿಸುತ್ತೆ. ಆ ಮ್ಯಾಪಿಂಗ್ನಲ್ಲಿ ಅವರು ಯಾವುದೋ ಒಂದು ನಿರ್ದಿಷ್ಟವಾದ, ಮೂರ್ತವಾದ, ಕಣ್ಣಿಗೆ ಸುಲಭವಾಗಿ ಕಾಣಬಹುದಾದ ಸಂಗತಿಗಳು ಮಾತ್ರ ಇಟ್ಕೊಂಡು ಅವ್ರು ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತ ನನಗನ್ಸಲ್ಲ. ಉದಾಹರಣೆಗೆ ಅವರು ಹಿಂದೂ ಮುಸ್ಲಿಂ ಅನ್ನುವ ಒಂದು ಮ್ಯಾಪಿಂಗ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ಭಾರತದಲ್ಲಿ ಈ ಹಿಂದೂ ಮುಸ್ಲಿಮರ ನಡುವಿನ ಸಂಬಂಧ ಹೇಗಿತ್ತು, ಸಂಘರ್ಷ ಹೇಗಿತ್ತು, ಇವತ್ತದನ್ನು ಯಾವ ನೆಲೆಗೆ ತಂದಿಟ್ಟಿದ್ದೀವಿ, ಅದರಿಂದ ಇವತ್ತಿನ ಈ ಸ್ಥಿತಿಯನ್ನು ನಾವು ಅವಲೋಕನ ಮಾಡೋದಕ್ಕೆ ಮುಂಚೆ ನಮ್ಮ ಹಿಂದೆ ಏನಿತ್ತು ಅನ್ನೋದನ್ನು ನಾವು ನೋಡಬೇಕಲ್ವಾ ಅನ್ನುವ ಒಂದು ಕುತೂಹಲವನ್ನು ಅವ್ರು ತೋರಿಸ್ತಾರೆ. ಅವರ ಈ ಲೇಖನಗಳಿಗೆ ಒಂಚೂರು ವಿವರವಾಗಿ ಹೋಗೋದಕ್ಕೆ ಮುಂಚೆ ಒಂದು ಮಾತನ್ನು ಹೇಳಬೇಕು. ಕನ್ನಡಕ್ಕೆ ಇನ್ನೂ ಅಷ್ಟು ಅಭ್ಯಾಸ ಆಗದೆ ಇರುವ ಒಂದು ಅಸಾಧಾರಣವಾದ ಅಕಾಡೆಮಿಕ್ ಶಿಸ್ತನ್ನು ಅವರ ಲೇಖನಗಳು ಹೊಂದಿವೆ ಅನ್ನೋದು. ಪ್ರತಿಯೊಂದು ಲೇಖನವನ್ನು ಅವರು ಅದಕ್ಕೊಂದು ಅಬ್ಸ್ಟ್ರಾಕ್ಟ್ ಕೊಡ್ತಾರೆ, ಇದನ್ನು ಎಲ್ಲಿ ಮಂಡಿಸಿದ್ದು, ಇದರ ಮೂಲ ರೂಪ ಏನು, ಆಮೇಲೆ ಅದನ್ನು ವಿಸ್ತರಿಸಿದ್ದು ಯಾವಾಗ, ಅಂತ ಎಲ್ಲ ತಾಂತ್ರಿಕವಾದ ವಿವರಗಳನ್ನು, ಹಿಂದ್ಗಡೆ ಕೊಡಬೇಕಾಗಿರುವ ಬಿಬ್ಲಿಯೋಗ್ರಫಿಯನ್ನು ಎಲ್ಲವನ್ನೂ ಅವರು ತುಂಬ ಅದ್ಭುತವಾಗಿ ಮಾಡ್ತಾರೆ. ಇವತ್ತಿನ ನಮ್ಮ ಸಂಶೋಧನೆಯ ವಿದ್ಯಾರ್ಥಿಗಳು ಕಲ್ತ್ಕೋಬೇಕಾಗಿರುವ ಮೂಲಭೂತವಾದ ಪಾಠಗಳು ಅಲ್ಲಿವೆ ಅಂತ ನನಗೆ ಅನಿಸುತ್ತೆ. ಆ ಮ್ಯಾಪಿಂಗ್ ಮಾಡೋದು ಸರಿ, ಆದರೆ ಮ್ಯಾಪಿಂಗ್ ಮಾಡೋದಕ್ಕೆ ಸತ್ಯನಾಥ್ ಅವರು ಆರಿಸ್ಕೊಳ್ತಾ ಇರುವ ಕ್ಷೇತ್ರಗಳು ಯಾವುದು? ನನಗೆ ತುಂಬ ಪ್ರಿಯವಾದ ಅವರ ಲೇಖನ ಗಾಂಧಿ ಸಾಹಿತ್ಯವನ್ನು ಕುರಿತ, ಗಾಂಧಿಯನ್ನ ಕುರಿತ ಅವರದೊಂದು ಲೇಖನ. ಅವರು ಕನ್ನಡದ ಮಟ್ಟಿಗೆ ಗಾಂಧಿ ಎನ್ನುವ ವ್ಯಕ್ತಿತ್ವ, ಗಾಂಧಿ ಎನ್ನುವ ತತ್ವ, ಗಾಂಧಿ ಎನ್ನುವ ಜೀವನ ಕ್ರಮ, ಇದೆಲ್ಲವೂ ಎಂಥ ಪ್ರಭಾವವನ್ನು ಬೀರಿದೆ ಅನ್ನೋದನ್ನು ಬಹಳ ದೀರ್ಘವಾಗಿ ಅವರದೊಂದು ಲೇಖನದಲ್ಲಿ ಅವರು ಚರ್ಚೆ ಮಾಡ್ತಾ ಹೋಗ್ತಾರೆ. ಹಾಗೆ ಚರ್ಚೆ ಮಾಡುವಾಗ ಅವರು ಅದು ಎಷ್ಟು ಹೋಮ್ವರ್ಕ್ ಮಾಡಿದ್ದಾರೆ ಅಂತಂದರೆ, ಆ ಹೋಮ್ವರ್ಕ್ನಲ್ಲಿ ಅವರು ಟೇಬಲ್ಗಳನ್ನು ಕೊಡ್ತಾರೆ. ಏನು ಯಾವ್ಯಾವ ಪತ್ರಿಕೆಗಳಿದ್ವು, ಯಾವ್ಯಾವ ಪತ್ರಿಕೆಗಳು ರಾಷ್ಟ್ರೀಯತೆಯ ವಿಚಾರಗಳನ್ನ ಎತ್ತಿ ಹಿಡಿತಾ ಇದ್ವು, ಯಾವ್ಯಾವ ಲೇಖಕರು ಅದರಲ್ಲಿ ಒಳಗೊಂಡಿದ್ರು, ಗಾಂಧಿಯವರ ಸಾಮಾಜಿಕ ಪ್ರಭಾವ ಏನು, ಗಾಂಧೀಜಿಯವರ ಸಾರ್ವಜನಿಕ ಪ್ರಭಾವ ಏನು, ಅದರ ಒಳಗೊಳ್ಳುವಿಕೆ ಹೇಗಿತ್ತು ಅಂತ ಅದನ್ನು ತುಂಬ ದೀರ್ಘವಾಗಿ ಚರ್ಚೆ ಮಾಡ್ತಾ ಕೊನೆಯಲ್ಲಿ ಅವರು 4 ಪ್ರಾತಿನಿಧಿಕ ಕೃತಿಗಳನ್ನು ತಗೋತಾರೆ. ಅದ್ರ ಮೂಲಕ ಗಾಂಧಿಯನ್ನ ಹೇಗೆ ಕನ್ನಡದ ಮನಸ್ಸು ಒಳಗೊಳ್ಳೋದಕ್ಕೆ ಪ್ರಯತ್ನ ಪಡ್ತು ಅನ್ನೋದನ್ನ ನೋಡೋದಕ್ಕೆ ಪ್ರಯತ್ನ ಪಡ್ತಾರೆ. ತುಂಬ ಒಳ್ಳೆಯ ಒಂದು ಲೇಖನ ಇದು. ನಂಗೆ ಗೊತ್ತಿಲ್ಲ ಇದು ಕನ್ನಡಕ್ಕೆ ಬಂದಿದೆಯೋ ಇಲ್ವೋ ಅಂತ. ಕನ್ನಡಕ್ಕೆ ಬಂದಿಲ್ಲದೆ ಹೋದರೆ ಅವಶ್ಯವಾಗಿ ಇದು ಕನ್ನಡಕ್ಕೆ ಬರಬೇಕಾಗಿರುವ ಲೇಖನ. ಆದರೆ ಯಥಾ ಪ್ರಕಾರ ಒಂದೇನು ಹುಟ್ಟುಗುಣ ಹೋಗಲ್ಲ ಅಂತ. ಇದರಲ್ಲೂ ನಂಗೊಂಚೂರು ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಏನಂದರೆ, ಅವರು ತಿರುಮಲಾಂಬ ಅವರನ್ನು ಗುರುತಿಸ್ತಾರೆ, ಭಾರತಿ ಏನು ಅವ್ರು ಯಾವ ಪತ್ರಿಕೆ ಕೆಲಸ ಮಾಡ್ತಿದ್ರು ಅದೆಲ್ಲವನ್ನು ಹೇಳ್ತಾರೆ. ಆದರೆ ನನಗೆ ಅನಿಸಿದ್ದೇನು ಅಂದರೆ, ಇಡೀ ಲೇಖನದಲ್ಲಿ ಅದರ ವ್ಯಾಲ್ಯೂ ಅಡಿಷನ್ ಮಾಡಬಹುದಾದ ಒಂದು ಸಂಗತಿ ಯಾವುದು ಅಂತಂದರೆ, ಕನ್ನಡದ ಮಟ್ಟಿಗೆ ಗಾಂಧಿಯ ಸಂವೇದನೆಯನ್ನು ಒಳಗೊಂಡವರು ಮೊದಲಿಗೆ ಲೇಖಕಿಯರು. ಅದು ನಂಜನಗೂಡು ತಿರುಮಲಾಂಬ ಇರ್ಬೋದು, ಕೊಡಗಿನ ಗೌರಮ್ಮ ಇರಬಹುದು. ಅವರಿಬ್ಬರ ಸಾಹಿತ್ಯದಲ್ಲಿ ಅವರು ಗಾಂಧಿಯನ್ನ, ಗಾಂಧಿವಾದವನ್ನ, ಗಾಂಧಿ ಪ್ರಣೀತವಾದ ಬದುಕಿನ ಕ್ರಮವನ್ನು ಒಳಗೊಳ್ಳೋದಕ್ಕೆ ನಡೆಸಿದ ಅಸಾಧಾರಣವಾದ ಪ್ರಯತ್ನಗಳಿದ್ದಾವಲ್ಲ, ಅದನ್ನು ಕನ್ನಡದ ವಿದ್ವತ್ ಲೋಕ ಇನ್ನೂ ಎಲ್ಲೂ ದಾಖಲು ಮಾಡಿಲ್ಲ. ಅದೊಂದು ಇದಕ್ಕೆ ಸೇರಲೇಬೇಕು ಅಂತ ನನಗೆ ಅನ್ನಿಸ್ತು. ಅವರು ಗಾಂಧಿ ಬಂದ ತಗೋತಾರೆ, ಗಾಂಧಿ ಬಂದ ಕಾದಂಬರಿಯನ್ನು ತುಂಬ ಚೆನ್ನಾಗಿ ಇಲ್ಲಿ ಅನಲೈಸು ಮಾಡ್ತಾರೆ. ಆದರೆ ನನಗನ್ಸಿದ್ದು ಒಂದು ಕೊಡಗಿನ ಗೌರಮ್ಮ ಮತ್ತು ನಂಜನಗೂಡು ತಿರುಮಲಾಂಬ ಅವರಿಬ್ಬರು ಇದರಲ್ಲಿ ಸೇರ್ಬೇಕಲ್ವಾ ಅಂತ ನನಗೆ ಅನ್ನಿಸ್ತು. ಆದರೆ ಅವರ ಈ ಓದಿದೆಯಲ್ಲ ಮತ್ತು ಆ ಓದನ್ನು ಅವರು ಹೀಗೆ ಒಂದು ಇನ್ನೊಂದಕ್ಕೆ ಕನೆಕ್ಟ್ ಮಾಡೋದಿದೆಯಲ್ಲ, ಅದು ತುಂಬ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದರಲ್ಲಿ ಪುತಿನ ಅವರ ಬಹಳ ಪ್ರಸಿದ್ಧವಾದ ಕವಿತೆಯ ಸಾಲುಗಳನ್ನು, ಮೇಲೊಂದು ಗರುಡ ಹಾರುತಿಹುದು, ಕೆಳಗದರ ನೆರಳು ಓಡುತ್ತಿಹುದು, ಅದನ್ನು ಇವರೇ ಅನುವಾದ ಮಾಡಿದ್ದಾರೆ ಅನಿಸುತ್ತೆ. ತುಂಬ ಒಳ್ಳೆಯ ಅನುವಾದ ಅದು.
There is an eagle flying high in the sky, and down below its shadow roams the earth. To the eagle its will is its way, and to the shadow all land a road. ತುಂಬ ಒಳ್ಳೆಯ ಅನುವಾದ. ಇನ್ಫ್ಯಾಕ್ಟ್ ನಂದೇ ಒಂದು ಪುಸ್ತಕದಲ್ಲಿ ಒಂದು ಇಂಗ್ಲೀಷ್ ಅನುವಾದವನ್ನು ಯಾರೋ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಅನ್ನಿಸ್ತು ಅನುವಾದವನ್ನು ಇದ್ರ ಜೊತೆನಲ್ಲಿ ರೀಪ್ಲೇಸ್ ಮಾಡಬೇಕು ನಿಮ್ಮ ಹೆಸರನ್ನು ಹೇಳ್ಬಿಟ್ಟು ಅಂತ ನಾನು ಅಂದ್ಕೊಂಡೆ. ಅಂಥ ಅನೇಕ ಮಹತ್ವದ ಲೇಖನಗಳು ಇಲ್ಲಿದ್ದಾವೆ. ನಾನೆಲ್ಲಾನು ತಂದಿದ್ದೀನಿ, ಅದರದ್ದು ಯಾವುದನ್ನು ಹೇಳೋದಕ್ಕಿಲ್ಲಿ ಸಾಧ್ಯ ಇಲ್ಲ. Hindus and Muslims in the narratives of medieval Karnataka, ಅದರೊಳಗಾಗಿ ಇದರಲ್ಲಿ ಕುಮಾರರಾಮನನ್ನು ಅವರು ಅನಲೈಸ್ ಮಾಡಿರುವ ರೀತಿ ತುಂಬ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ನನಗೆ ವೈಯಕ್ತಿಕವಾಗಿ ತುಂಬ ಪ್ರಿಯವಾದ ಲೇಖನ DR ಸಂಶೋಧನೆಯ ಮೇಲಿನ ಲೇಖನ. ಯಾಕೆ ಅದು ತುಂಬ ಮುಖ್ಯನೋ, ಅವರದನ್ನು ತುಂಬ ವೈಯಕ್ತಿಕವಾದ ಪ್ರೀತಿಯಲ್ಲಿ ಉತ್ಕಟತೆಯಲ್ಲಿ ಬರೆದಿದ್ದಾರೆ ಅನ್ನೋದು ಒಂದು ಕಾರಣ. ಆದರೆ ಇನ್ನೊಂದು, DR ಅವರನ್ನು ನಾವು ಒಟ್ಟು ಭಾರತದ ಮತ್ತು karnataka ದ ಸಂದರ್ಭದಲ್ಲಿ ಎಲ್ಲಿ ಮತ್ತು ಹೇಗೆ ಪ್ಲೇಸ್ ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಅವರಲ್ಲಿ ಚರ್ಚೆ ಮಾಡ್ತಾರೆ ಅನ್ನೋದು. ಅವರ ವೈಯಕ್ತಿಕವಾದ ಅನುಭವಗಳೆಲ್ಲದರ ಆಚೆಗೆ ಅವರು ಎ.ಕೆ. ರಾಮಾನುಜನ್ ಮತ್ತು ಅವರ ಪ್ರಭಾವ, ಆ ಪ್ರಭಾವದಿಂದ ಬಿಡಿಸ್ಕೊಳ್ಳೋದಕ್ಕೆ DR ನಡೆಸಿದ ಪ್ರಯತ್ನ ಮತ್ತು ಎ.ಕೆ. ರಾಮಾನುಜನ್ ಹಾಗೂ DR ಅವರಿಬ್ಬರ ನಡುವೆ ಇದ್ದ ವ್ಯತ್ಯಾಸ ಏನು ಅನ್ನೋದನ್ನು ಅದರಲ್ಲಿ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ. ನಾವು ಸಂಸ್ಕೃತಿ ನಿರ್ದಿಷ್ಟತೆಯ ಕಡೆಗೆ ರಾಮಾನುಜನ್ ಹೊರಳುತ್ತಾರೆ ಸಾರ್ವಕಾಲಿಕ ಮಾದರಿಯ ಎದುರಿಗೆ, ಆದರೆ ಆ ಸಂಸ್ಕೃತಿ ನಿರ್ದಿಷ್ಟತೆಯನ್ನ ರಾಮಾನುಜನ್ ಪ್ರವೇಶ ಮಾಡುವ ದಾರಿ ಬೇರೆ ಆಗಿತ್ತು ಮತ್ತು DR ಪ್ರವೇಶ ಮಾಡಿದ ದಾರಿ ಬೇರೆ ಆಗಿತ್ತು ಅಂತ ಹೇಳಿದ್ರ ಮೂಲಕ DR ಅವರ ಕೊಡುಗೆ ಯಾಕೆ ನಿರ್ಣಾಯಕವಾದದ್ದು ಅನ್ನೋದನ್ನ ಘನವಾಗಿ ಅವರು ಇದರಲ್ಲಿ ಪ್ರತಿಪಾದಿಸ್ತಾ ಹೋಗ್ತಾರೆ. ಯಾವ ಅಲಕ್ಷಿತ ವರ್ಗಗಳಿದ್ವೋ ಆ ವರ್ಗಗಳಿಂದ ಅವರು ಆ ಸಂಸ್ಕೃತಿ ನಿರ್ದಿಷ್ಟತೆಯನ್ನ, ಸಂಸ್ಕೃತಿ ಅನನ್ಯತೆಯನ್ನ ಪ್ರಯತ್ನ ಪಡ್ತಾರೆ ಅನ್ನೋದು. ಮತ್ತು ಅವರ ಚಿಂತನಾ ಕ್ರಮದ ಬಗೆಗೆ, ಅವರ ಶೈವ ಸಂಸ್ಕೃತಿಯನ್ನ ಕಟ್ಟಿದ್ರ ಬಗೆಗೆ ಎಲ್ಲವನ್ನೂ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನನಗೆ ಇಷ್ಟವಾದ ಇನ್ನೊಂದು ಅಂಶ ಇಡೀ ಲೇಖನದಲ್ಲಿ ಶಂಭ ಮತ್ತು DR ಅವರನ್ನು ಒಟ್ಟಿಗೆ ಇಟ್ಟು, ಶಂಭ ಮತ್ತು DR ಅವ್ರ ನಡುವೆ ಸಾಮ್ಯತೆಗಳು ಹೇಗಿತ್ತೋ ಹಾಗೇನೇ ಅವರ ನಡುವೆ ವ್ಯತ್ಯಾಸಗಳು ಇತ್ತು ಅನ್ನೋದನ್ನು ತುಂಬ ಖಚಿತವಾಗಿ ಸತ್ಯನಾಥ್ ಅವರು ಹೇಳ್ತಾರೆ. ನನ್ನ ಏನದು ಅವಸರದ ಓದಿನಲ್ಲಿ ಇಷ್ಟನ್ನು ಮಾತ್ರ ಸತ್ಯನಾಥ್ ಅವ್ರ ಬಗೆಗೆ ನನಗೆ ಹೇಳಕ್ಕೆ ಸಾಧ್ಯ ಆಗಿದೆ. ಆದರೆ ಇಂಥ ವಿದ್ವಾಂಸರ ಬಗೆಗೆ ಇಷ್ಟು ಮಾತಾಡೋಕ್ಕೆ ನನಗೊಂದು ಅವಕಾಶ ಸಿಕ್ತು ಅನ್ನೋದು ಕೂಡ ನನಗೆ ತುಂಬ ಸಂತೋಷದ ಮತ್ತು ಹೆಮ್ಮೆಯ ಒಂದು ಸಂಗತಿ ಆಗಿದೆ ಅನ್ನೋದನ್ನು ಹೇಳ್ತಾ, ಈ ಇಬ್ಬರೂ ಮಹನೀಯರಿಗೆ ಇನ್ನೊಂದ್ಸಲ ಅಭಿನಂದನೆಗಳನ್ನ ಹೇಳ್ತಾ, ನನ್ನ ಮಾತನ್ನು ತಾಳ್ಮೆಯಿಂದ ಕೇಳಿದ ನಿಮಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.